ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ, ಇವತ್ತಿನ ವಿಷಯ ಏನಂದರೆ, ನೀವೆಲ್ಲ ತಮ್ಮನೆಲ್ಲಲ್ಲಿ ನೋಡಿರ್ಬೋದು, 16ನೇ ಕಂತಿನ ಹಣದ ಬಗ್ಗೆ ಒಂದು ಅಪ್ಡೇಟ್ ತೊಗೊಬಂದಿದ್ದೀನಿ ಸ್ನೇಹಿತರೆ. ಏನಿದು ಅಪ್ಡೇಟ್ ಅಂದರೆ, ಜನವರಿಲಿ ಮೊದಲನೇ ವಾರದಲ್ಲಿ 16ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ನಾವೇ ಇದು ಮೊದಲಿನ ವೀಡಿಯೋಗಳಲ್ಲಿ ಹೇಳಿದ್ವಿ ಸ್ನೇಹಿತರೆ. ಡಿಸೆಂಬರ್ನಲ್ಲೇ ಹಣ ಬಿಡುಗಡೆ ಆಗಬೇಕಾಗಿತ್ತು, ಆದರೆ ಬಿಡುಗಡೆ ಆಗಿಲ್ಲ. ಜನವರಿ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ನಾವು ಹೇಳಿದ್ವಿ, ಆದರೆ ಜನವರಿ ಮೊದಲನೇ ವಾರ ಕೂಡ ಮುಗಿದಿದೆ. ಯಾರಿಗೂ ಇದುವರೆಗೂ 16ನೇ ಕಂತಿನ ಹಣ ಇನ್ನೂ ಬಿಡುಗಡೆ ಆಗಿಲ್ಲ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಡಿ ಸ್ನೇಹಿತರೆ. ಈಗ ವಿಷಯಕ್ಕೆ ಹೋಗೋಣ. ನೋಡಿ ಸ್ನೇಹಿತರೆ, 16ನೇ ಕಂತಿನ ಹಣ ಇದುವರೆಗೂ ಬಿಡುಗಡೆ ಆಗಲಿಲ್ಲ. ನಾವು ಬಿಡುಗಡೆ ಆಗುತ್ತೆ ಮೊದಲನೇ ವಾರದಲ್ಲಿ ಅಂದ್ಕೊಂಡಿದ್ವಿ. ಮೂಲಗಳ ಪ್ರಕಾರ ಜನವರಿ ಮೊದಲನೇ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತಲೇ ನಮಗೆ ಅಪ್ಡೇಟ್ ಬಂದಿತ್ತು. ನೋಡಿ ಸ್ನೇಹಿತರೆ, ನಾವು ಅಪ್ಡೇಟಲ್ಲಿ ಯಾವ ಥರ ಬರುತ್ತೆ ಅದನ್ನು ನಾವು ನಿಮ್ಗೆ ಹೇಳ್ತಾ ಇರ್ತೀವಿ. ಆದರೆ ನೀವು ಅನ್ಕೋಬೋದು, ಎಲ್ಲ ವೀಡಿಯೋದಲ್ಲೂ ಈಗ ಬರುತ್ತೆ ಆಗ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಇನ್ನೂ ಬಂದಿಲ್ಲ ಅಂತ. ನೋಡಿ ಸ್ನೇಹಿತರೆ, ಮೂಲಗಳಲ್ಲಿ ಪ್ರಕಾರ ಏನು ಅಪ್ಡೇಟ್ ಬರುತ್ತೋ ನಾವು ಆ ಅಪ್ಡೇಟ್ ನಿಮಗೆ ಕೊಡ್ತಾ ಹೋಗ್ತೀವಿ. ಆದರೆ ಸರ್ಕಾರದವರು ಏನಕ್ಕೆ ಈ ಥರ ಹಣ ಡಿಲೇ ಮಾಡ್ತಾ ಇದ್ದಾರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಇನ್ನೊಂದು ಹೇಳ್ಬೇಕಂದ್ರೆ, ನಮ್ಮ ಸರ್ಕಾರದವರು ಗ್ಯಾರಂಟಿ ಯೋಜನೆ ಸ್ಟಾರ್ಟ್ ಮಾಡಿದಾಗಿಂದ ಇವತ್ತಿನವರೆಗೂ ಯಾವುದೇ ಯೋಜನೆ ಆಗಲಿ, ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇದುವರೆಗೂ ಪ್ರತಿ ತಿಂಗಳು ಟೈಮ್ಗೆ ಹಣ ಅವ್ರು ಹಾಕಲೇ ಇಲ್ಲ ಸ್ನೇಹಿತರೆ. ಆದರೆ ತಪ್ಪದೇ ಹಾಕ್ತಾನೇ ಇದ್ದಾರೆ, ಬಟ್ ಡಿಲೇ ಮಾಡ್ತಾನೇ ಇದ್ದಾರೆ. ಪ್ರತಿ ತಿಂಗಳು ಡಿಲೇ ಮಾಡಿ ಡಿಲೇ ಮಾಡಿನೇ ನಮಗೆ ಗೃಹಲಕ್ಷ್ಮಿ ಹಣವನ್ನು ನೀಡ್ತಾ ಇದ್ದಾರೆ ಸ್ನೇಹಿತರೆ. ಏನಕ್ಕೆ ಅಂದರೆ ಅವ್ರದ್ದು ತುಂಬ ದೋಷಗಳಿರುತ್ತೆ, ಕೆಲವು ಸರಿ ನೆಟ್ವರ್ಕ್ ಸರಿ ಇರೋದಿಲ್ಲ, ಸರ್ವರ್ ಡೌನ್ ಇರುತ್ತೆ. ಆ ಕಾರಣಗಳಿಂದ ಕೂಡ ಡಿಲೇ ಆಗುತ್ತೆ ಅಂತ ಸರ್ಕಾರದ ಮೂಲಗಳಿಂದ ಮಾಹಿತಿ ಬರ್ತಾ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಡಿಸೆಂಬರಲ್ಲಿ ಬಿಡುಗಡೆ ಆಗಬೇಕಾಗಿದ್ದ ಹಣ ಜನವರಿಲಿ ಇನ್ನೂ ಬಿಡುಗಡೆ ಆಗಲಿಲ್ಲ. ಮೊದಲನೇ ವಾರ ಮುಗಿತಾ ಇದೆ, ಇನ್ನು ಎರಡನೇ ವಾರ ಕೂಡ ಸ್ಟಾರ್ಟ್ ಆಗಿದೆ. ಈಗ ಈ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತಂದ್ಬಿಟ್ಟು ಹೇಳ್ತಾ ಇದ್ದಾವೆ ಕೆಲವು ಮೂಲಗಳ ಪ್ರಕಾರ. ಆದರೆ ನೋಡಬೇಕು ಯಾವಾಗ ಬಿಡುಗಡೆ ಆಗುತ್ತೆ ಅಂತ. ಆದರೆ ನೀವು ಅಂದ್ಕೊಂಡಿರ್ಬೋದು ಸ್ನೇಹಿತರೆ, ಇದು ತುಂಬ ಜಿಲ್ಲೆಗಳಲ್ಲಿ ಬಿಡುಗಡೆ ಆಗಿದೆ, 15 ಜಿಲ್ಲೆಗೆ ಬಿಡುಗಡೆ ಆಗುತ್ತೆ ಅಂತ ಕೂಡ ನಾವು ಓದಿನ ವಿಡಿಯೋದಲ್ಲಿ ಹೇಳಿದ್ದೆ. ಆದರೆ ಯಾವುದೇ ಜಿಲ್ಲೆಗೂ ಹಣ ಇನ್ನೂ ಬಿಡುಗಡೆ ಆಗಿಲ್ಲ ಸ್ನೇಹಿತರೆ. ಇದ್ರ ಜೊತೆಗೆ ಇದಕ್ಕೆ ಮಧ್ಯೆ ಇನ್ನೊಂದು ಏನಾಗಿದೆ ಅಂದರೆ, ನಿನ್ನೆ ನಿಮಗೆಲ್ಲ ಗೊತ್ತಿದೆ, ಬಸ್ ಚಾರ್ಜ್ ಕೂಡ 15% ಜಾಸ್ತಿ ಆಗಿದೆ ಸ್ನೇಹಿತರೆ. ಈಗ ಗಂಡಸರೆಲ್ಲ ಮಹಿಳೆಯರಿಗೆ ಉಚಿತ ಶಕ್ತಿ ಯೋಜನೆ ಕೊಟ್ಟು ಗಂಡಸರ ಜೋಬಿಗೆ ಕತ್ತರಿ ಹಾಕಿ ನಮ್ಮ ಹತ್ರ ಕಿತ್ಕೊಂಡು ಮಹಿಳೆಯರಿಗೆ ಫ್ರೀ ಕೊಡ್ತಾ ಇದ್ದಾರೆ ಅಂತ ಕೂಡ ಸರ್ಕಾರದ ಮೇಲೆ ಮುಗಿಬಿದ್ದಿದ್ದಾರೆ ಸ್ನೇಹಿತರೆ. ಇದನ್ನು ಕೂಡ ಬ್ಯಾಲೆನ್ಸ್ ಮಾಡಬೇಕಂತಂದ್ಬಿಟ್ಟು ಸರ್ಕಾರದವರು ಸ್ವಲ್ಪ ಡಿಲೇ ಮಾಡ್ತಾ ಇರ್ಬೋದು. ಆದರೆ ವಾಸ್ತವವಾಗಿ ಶಕ್ತಿ ಯೋಜನೆಯಿಂದ ಸಾರಿಗೆ ಇಲಾಖೆಗೆ ನಷ್ಟ ಆಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆದರೆ ಸರ್ಕಾರದವ್ರು ಹೇಳೋದು, ನಮಗೆ ಯಾವುದೇ ಥರ ಶಕ್ತಿ ಯೋಜನೆಯಲ್ಲಿ ತೊಂದರೆ ಆಗಲಿಲ್ಲ, ನಮ್ಮ ಹತ್ರ ತುಂಬ ಹಣ ಇದೆ, ನಾವು ಮಹಿಳೆಯರಿಗೆ ನಮ್ಮ ಸರ್ಕಾರ ಇರೋವರೆಗೂ ಉಚಿತವಾಗಿ ನಾವು ಬಸ್ ಸೇವೆ ಕೊಡೇ ಕೊಡ್ತೀವಿ ಅಂತ ಅಂದ್ಬಿಟ್ಟು ಸರ್ಕಾರದವರು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆದರೆ ಮೂಲಗಳ ಪ್ರಕಾರ ಹೇಳೋದು ನೋಡಿದ್ರೆ, ಮತ್ತು ಆ ಥರ ದುಡ್ಡಿದ್ದಿದ್ರೆ ನಿಮ್ಮ ಹತ್ರ, ಮತ್ತು ಈಗ 15% ಬಸ್ ಚಾರ್ಜ್ ಏನಕ್ಕೆ ಜಾಸ್ತಿ ಮಾಡಬೇಕಾಗಿತ್ತು ಅಂತ ಕೂಡ ತುಂಬ ಜನ ವಿರೋಧ ಪಕ್ಷದ ನಾಯಕರು ಕೂಡ ಗಲಾಟೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, 16ನೇ ಕಂತಿನ ಹಣ ಅದ ಬಗ್ಗೆ ಹೇಳ್ಬೇಕಂದ್ರೆ ಇದುವರೆಗೂ ಯಾರಿಗೂ ಹಣ ಬಿಡುಗಡೆ ಆಗಲಿಲ್ಲ ಸ್ನೇಹಿತರೆ. ನೋಡಿ, ಯಾರಿಗಾದರೂ ಬಿಡುಗಡೆ ಆದರೆ, ಬಿಡುಗಡೆ ಆಗಿದ ತಕ್ಷಣ ನಾನು ನಿಮಗೆ ಹೊಸ ಅಪ್ಡೇಟನ್ನು ತಗೊಬರ್ತೀನಿ ಸ್ನೇಹಿತರೆ. 16ನೇ ಕಂತಿನ ಹಣ ನಾವು ಕೂಡ ಕೇಳ್ಕೊತಾ ಇದ್ದೀವಿ, ಬೇಗ ಬಿಡುಗಡೆ ಆಗಲಿ ಅಂತಂದ್ಬಿಟ್ಟು. ತುಂಬ ಜನಕ್ಕೆ ತುಂಬ ಕಷ್ಟಗಳಿರ್ತವೆ, ಅದನ್ನು ನಂಬ್ಕೊಂಡು ಕೂಡ ತುಂಬ ಜನ ಇದ್ದೀರಾ. ಏನಕ್ಕೂ ಆಗುತ್ತೆ, ಒಂದು 2,000 ಬಂದರೆ ನಮಗೆ ಅಂತಂದ್ಬಿಟ್ಟು ತುಂಬ ಆಸೆಯಿಂದ ಇರ್ತೀರಿ ಸ್ನೇಹಿತರೆ. ನೋಡಿ, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಧನ್ಯವಾದ, ಶುಭ ದಿನ, thank you.